ಅಂತ ಎಲ್ಲ ನಮ್ಮ ಮಾಳಿಂಗರಾಯ ಗು- ಗುರುಜಿಯವರಿಗೂ, ಬಾಗೋಜಿಕೊಪ್ಪದ ಗುರುಜಿಗಳಿಗೂ, ಗಜಾನಂದ ಅಪ್ಪಾಜಿಯವರಿಗೂ, ದರಿಖಾನ್ ಅಜ್ಜಾರಿಗೂ ನಾನು ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಇವ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗಾಯಕರಾದಂಥ ಮಾಳು ನಿಪ್ಪಳ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಅರ್ಪಿಸುತ್ತಾ, ಇವತ್ತಿನ ಈ ಒಂದು ಈ ಒಂದು ಹುಟ್ಟುಹಬ್ಬಕ್ಕೆ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣಗಳನ್ನ ಒಬ್ಬ ಸಾಧಕನನ್ನ ಹೆಂಗ ಬೆಳೆಸ್ಬೇಕಂತ ಹೇಳಿ ನಮ್ಮ ಮ- ಮಾಳಿಂಗರಾಯ ಗುರುಜಿಯವರು ಪ್ರತಿಯೊಬ್ಬರಿಗೂ ಒಂದು ಕಿವಿ ಮಾತನ್ನ ಹೇಳ್ಯಾರ. ಆ ಕಿವಿ ಮಾತಿನಂತೆ ನೀವೆಲ್ಲರೂ ಚಾಚು ತಪ್ಪದೆ ಪಾಲಿಸಿಕೊಂಡು, ಮಾಳಿಂಗರಾಯ ಪರಮ ಪೂಜ್ಯರ ಮಾತನ್ನ ಪಾಲಿಸಿಕೊಂಡು, ಸದಾಶಿವಪ್ಪನ ಹೆಸರನ್ನ ಧ್ಯಾನಿಸಿಕೊಂಡು ನೀವೆಲ್ಲರೂ ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಬೇಕಂತೇಳಿ, ಅದರ ಜೊತೆಗೆ ಉತ್ತರ ಕರ್ನಾಟಕ ಸಾಕಷ್ಟು ಅಭಿಮಾನಿಗಳು ಬಂದಾರ. ಅವರ ಅಭಿಮಾನಿಗಳ ಪ್ರೀತಿ ವಿಶ್ವಾಸ ಸದಾಕಾಲ ಇರಲಿ. ಅದರ ಜೊತೆಗೆ ನಮ್ಮ ಹುಲ್ಜಯಂತಿ ಮಾಳಿಂಗರಾಯ ಪರಮ ಪೂಜ್ಯರು ಅವರ ಆಶೀರ್ವಾದದಿಂದ ಅವತ್ತು ಅವರು ಬಂದಾರಂದ್ರೆ ಇವತ್ತ ಒಂದು ಶಕ್ತಿ ತುಂಬೈತಿ. ಆ ಶಕ್ತಿಯಿಂದ ಜಗತ್ತಿಗೆ ಸುಭಿಕ್ಷೆ ಆಗಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು ಈ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಮೂರ್ಲು ಪುಂಡಿ ಪಚ ಕೀ ದೋಸ್ತರೋತೆ ಪಕಲ್ ಪಚ ಕೀ ದೋಸ್ತರೋತೆ ಯಾ ಜೈನಂ ಪಾರ್ವತೇಶ್ವರ ರಮಾದೇ.
ಸಿದ್ದು ಅಪ್ಪಾಜಿ ಅವರಿಗೆ ದಯವಿಟ್ಟು ನಮ್ಮ ಬಾಳು ಬಾಳು ಬೆಳಗುಂದಿ ಅವರು ವೇದಿಕೆಗೆ ಬರಬೇಕು. ಬಾಳು ಬೆಳಗುಂದಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ವರುಣನ ಆಗಮನ ಅದೆಲ್ಲ ಭಗವಂತನ. ವರುಣ ಇದ್ರೇನೆ ನಾವೆಲ್ಲರೂ ಕೂಡ ಬದುಕಲಿಕ್ಕೆ ಒಂದು ದಾರಿ. ಅಭಿಮಾನಿಗಳು ಶಾಂತತೆ ಕಾಪಾಡಿ. ವರುಣ ನಿಲ್ತದ, ನಮ್ಮ ಕಾರ್ಯಕ್ರಮ ಹಾಗೆ ಆಗ್ತದ. ತಮ್ಮಲ್ಲಿ ಬಾಳು ಬೆಳಗುಂದಿ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು. ಬೆಳಗುಂದಿ ಅವರು, ಬಾಳು ಬೆಳಗುಂದಿ ಅವರು. ಬಾಳು ಬೆಳಗುಂದಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಬಾಳು ಬೆಳಗುಂದಿ ಅವರು ದಯವಿಟ್ಟು ಆತ್ಮೀಯರ ವೇದಿಕೆಗೆ ಬನ್ನಿ ಬೇಗನೆ.
ಮೈಕ್ ಯಾರ ಹತ್ರ ಇದೆ ನೋಡಿ ಮತ್ತೆ? ಗೋಪಾಲ್ ಸರ್, ಮೈಕ್ ಯಾರ ಹತ್ರ ಇದೆ ನೋಡಿ ಮತ್ತೆ? ಇಲ್ಲಿದೆ ನೋಡಿ ಸರ್. ಗೋಪಾಲ್ ಸರ್, ಮೈಕ್ ಇಲ್ಲಿದೆ ನೋಡಿ.
ಚೆಕ್. ಎಲ್ಲ ಪೂಜ್ಯರು ಕೂಡ ಪಾಲ್ಗೊಳ್ಬೇಕು, ಮಾದೇವನ ಗೊಡೆರವರು ಕೂಡ ಪಾಲ್ಗೊಳ್ಬೇಕು. ದಯವಿಟ್ಟು ಎಲ್ಲ ಪೂಜ್ಯರು ಕೂಡ ಈ ಒಂದು ಸನ್ಮಾನದಲ್ಲಿ ಕಾರ್ಯ ಪಾಲ್ಗೊಳ್ಬೇಕು. ಒಂದು ವಿಶೇಷವಾದಂತಹ ಹಾರವನ್ನ ಹಾಕುವುದರೊಂದಿಗೆ ಮಾಳು ನಿಪನಾಳ್ ಅವರನ್ನ ಗೌರವಿಸ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬಕ್ಕೆ ಶುಭಾಶಯನ್ನ ಕೋರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಕೈಕಟ್ಟಿ ಕೂತಂತ ಪ್ರೇಕ್ಷಕರು ಕೈಬಿಚ್ಚಿ ಜೋರು ಚಪ್ಪಾಳೆಯೊಂದಿಗೆ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಸನ್ಮಾನಿತರಾಗಿರುವಂತ ಮಾಳು ನಿಪನಾಳ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಿಂತಂತವ್ರು ಸ್ವಲ್ಪ ಅಲ್ಲಿ ಕರೆಂಟ್ ಐತ್ರಪ್ಪ, ಈ ಕಡೆ ಬರ್ರಿ, ಈ ಕಡೆಗೆ ಮೊಬೈಲ್ದವ್ರ ಬರ್ರಿ. ನಾಳೆ ಎಲ್ಲ ಯೂಟ್ಯೂಬ್ನಾಗ ಸಿಗ್ತತಿ. ಇಪ್ಪತ್ತು ಜನ ಯೂಟ್ಯೂಬರ್ ಅದಾರ. ದಯವಿಟ್ಟು ಅವ್ರೆಲ್ಲ ಚಾನೆಲ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲ ಬನ್ರಿ ಈ ಕಡೆಗೆ ಮುಂದಿನವ್ರು. ಇಲ್ಲಿ ಸೌಂಡ್ ಕಡೆಗೆ ನಿಂತಂತವ್ರು ಸ್ವಲ್ಪ ಸಹಕಾರ ಮಾಡ್ಬೇಕು. ಈ ಡ್ರೆಸ್ಸು ಆ ಚೈನ್ ಪುಲಿ ಮೇಲೆ ಇರ್ತದ, ದಯವಿಟ್ಟು ಸಹಕಾರ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಸ್ವಲ್ಪ ಸ್ಪಾನ್ಸರ್ಸ್ ಗಳಿಗೆ ಸಹಕಾರ ನೀಡಬೇಕು. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಮಾದೇವನ ಗೋಡೇರವರು, ಹೊಳಪ್ಪನ ಉದ್ಯೋಗಗಳವರು ಕೂಡ ಭಾಗಿಯಾಗಬೇಕು. ದಯವಿಟ್ಟು ಬೇಗನೆ. ನಮ್ಮ ಬಬಲಾದಿಯಿಂದ ಆಗಮಿಸಿರುವಂತ ಸಿರಿಸೈಲ್ ಶಿರೋಳ್ರವರು, ಮಲ್ಲು ಹಳ್ಳೂರವರು ಕೂಡ ಪಾಲ್ಗೊಳ್ಬೇಕು. ಧನ್ಯವಾದಗಳು. ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಾನ್ಯರಿಗೆ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ ಪೂಜ್ಯರಿಗೆ, ಹಾಗೆಯೇ ಅತಿಥಿ ಅಭ್ಯಾಗತರಿಗೆ ಧನ್ಯವಾದಗಳು. ಇನ್ನು ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಬಾಗೋಜಿ ಮಠದ ಪೂಜ್ಯರಾಗಿರುವಂತಹ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರಿಂದ ಈಗ ಆಶೀರ್ವಚನ. ದಯವಿಟ್ಟು ಎಲ್ಲರೂ ಈ ಕಡೆ ಬನ್ನಿ. ದಯವಿಟ್ಟು ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಬದಿಭಾಗದಲ್ಲಿ ಬರಬೇಕು. ಬಾಗೋಜುಕೊಪ್ಪ ಅಪ್ಪಾಜಿಯವರಿಂದ ಆಶೀರ್ವಚನ.
ತಂತಿಯಲ್ಲಿ ಸುನಾದವಿದೆ ಸೌರಿ.
ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳೀತಿ, ನನ್ನ ಮರೆತು ನೀ ಹಂಗ ಇರತಿ. ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳೀತಿ, ನನ್ನ ಮರೆತು ನೀ ಹಂಗ ಇರತಿ, ಹೌದು ಜೀವನ ಹೆಂಗ ಕಳೀತಿ.
ಈಗ ಜನಮಧ್ಯದ ಜಾನಪದ ಗಾಯಕ ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿರುವಂತಹ ಮಾಳು ನಿಪನಾಳವರವರ ಪ್ರೀತಿಯ ಅಭಿಮಾನಿಗಳ ಜೊತೆಯಾಗಿ ಆಗಮಿಸ್ತಾ ಇದ್ದಾರೆ. ಅವರ ಭವ್ಯವಾಗಿರುವಂತಹ ಪ್ರೀತಿಯ ಸ್ವಾಗತ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ, ಪ್ರೇಮವಾಗಿ ಬೆರೆತೈತಿ.
ಹೌದು. ಏ, ಕೊಡ್ರಿ, ಕೊಡ್ರಿ, ಕೊಡ್ರಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ, ಎರಡು ದೇಹವಂತೆ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀ ಗೆಳತಿ. ನಿಜ ಹೇಳ ಗೆಳತಿ, ಕಿವಿಕೊಟ್ಟ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ? ಈ ಜೀವನ ಹ್ಯಾಂಗ ಕಳೀತಿ? ನನ್ನ ಮರೆತು ನೀ ಹ್ಯಾಂಗ ಇರತಿ? ಈ ಜೀವನ ಹ್ಯಾಂಗ ಕಳೀತಿ?
ಏ, ಚೇರ್ ಕೆಳಗೆ ಮುಟ್ಟಬಾರ್ದು. ಕೆಳಗಡೆ ಚೇರು. ಕೂಡಿ ಕೆಳಗೆ. ಮಾಳು.